ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಮಹಾತ್ಮೆ ಹೆಸರಿನಿಂದ ಸೆಪ್ಟೆಂಬರ್ ಒಂದರಿಂದ ರಾತ್ರಿ ಒಂಬತ್ತು ಗಂಟೆಯಿಂದ ಈ ಧಾರಾವಾಹಿಯನ್ನ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಮಾಡ್ತಾ ಇರ್ತಕ್ಕಂತಹ ಜಿ ಟಿವಿಯ ಈ ಒಂದು ಪ್ರಯತ್ನ ಅತ್ಯಂತ ಅಭಿನಂದನೀಯವಾಗಿರ್ತಕ್ಕಂಥದ್ದು.
ಧರ್ಮದ ಹರಿಕಾರ.
ಅದರ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಈ ಒಂದು ರಥವನ್ನ ತೆಗೆದುಕೊಂಡು ಹೋಗಿ ಅಲ್ಲಿರುವಂತಹ ಜಾತ್ಯತೀತವಾದ ರಾಯರ ಭಕ್ತರಿಗೆ ಅಲ್ಲಿ ದರ್ಶನಕ್ಕೆ ಅನುವು ಮಾಡಿಕೊಟ್ಟು ರಾಯರ ಮಂತ್ರಾಕ್ಷತೆಯಿಂದ ನಮ್ಮಿಂದ ಪಡೆದು ಅಲ್ಲಿ ಭಕ್ತರಿಗೆ ಪ್ರಸಾದವನ್ನು ನೀಡತಕ್ಕಂತಹ ಒಂದು ಯೋಜನೆಯನ್ನು ಕೂಡ ಇದರ ಅಡಿಯಲ್ಲಿ ತೆಗೆದುಕೊಂಡು ಬಂದಿದೆ. ಫಲ ಮಂತ್ರಾಕ್ಷತೆಯನ್ನ, ರಾಯರ ಪ್ರಸಾದವನ್ನ ನಾವು ಕಳಿಸಿಕೊಡ್ತಾ ಇದ್ದೇವೆ. ರಾಯರ ದರ್ಶನವನ್ನು ಪಡೆದು ರಾಯರ ಕಣ್ತುಂಬಿಕೊಂಡು ರಥಯಾತ್ರೆಯ ಮೂಲಕವಾಗಿ, ಧಾರಾವಾಹಿಯ ಮೂಲಕವಾಗಿ ರಾಯರ ಮಹಿಮೆಯನ್ನ ಕಾಣುವಂತಹ, ತಿಳಿಯುವಂತಹ ವ್ಯಕ್ತಿಗಳು ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರು ವಿಶೇಷವಾಗಿ ಅನುಗ್ರಹಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಶ್ರೀ ರಾಘವೇಂದ್ರ ಮಹಾತ್ಮೆ ಇದೇ ಸೋಮವಾರದಿಂದ ರಾತ್ರಿ ಒಂಬತ್ತಕ್ಕೆ.